ನಮಸ್ತೆ, ನಾನು ಈ ಹೂವನ್ನು ಅಂದರೆ ಹೂವಿನ ಗೆಡ್ಡೆಯನ್ನು ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟದಿಂದ ತಂದಿದ್ದು. ಅಲ್ಲಿಯ ಒಂದು ತಂಪು ವಾತಾವರಣಕ್ಕೆ ಈ ಗಿಡ ಒಗ್ಕೊಂಡಿದೆ ಮತ್ತು ಸಾಕಷ್ಟು ಪ್ರದೇಶವನ್ನು ಇದು ಆವೃತಗೊಂಡಿದೆ. ಅಲ್ಲೆಲ್ಲ ತುಂಬ ಹಾನಿಗಳು ಮತ್ತು ಅಲ್ಲಿನ ಮಣ್ಣು ತುಂಬ ಕಪ್ಪಾಗಿದ್ದು ಸಾಕಷ್ಟು ಸತ್ವಪೂರಿತವಾಗಿತ್ತು ಮತ್ತು ಅಲ್ಲಿನ ಎಲೆಗಳೆಲ್ಲ ಗೊಬ್ಬರವಾಗಿ ಪರಿವರ್ತನೆಯಾಗಿ ಆ ಕಾಡಿನ ಮಣ್ಣು ಫಲವತ್ತತೆಯನ್ನು ಪಡ್ಕೊಂಡಿತ್ತು. ತಂತಾನೆ ಅಲ್ಲಿ ಯಾರು ಎಷ್ಟು ಅಷ್ಟು ಪ್ರದೇಶಕ್ಕೆ ಪ್ರಕೃತಿ ಮಾತೆ ಕೊಟ್ಟ ಮಳೆ ಮತ್ತು ಗಿಡ ಮರಗಳ ಹಚ್ಚ ಹಸಿರಿನಿಂದ ಕೂಡಿರ್ತಕ್ಕಂಥ ಗಿಡ ಮರಗಳ ಎಲೆಗಳು ಹೂಗಳು ಉದುರಿ ಅದೇ ಭೂಮಿಗೆ ಗೊಬ್ಬರವಾಗಿ ಇಂತಹ ಗಿಡ ಮರಗಳು ಅಳಿವಿನಂಚಿನಲ್ಲಿದ್ದರೂ ನಮ್ಮ ಗೋಪಾಲಸ್ವಾಮಿ ಬೆಟ್ಟದಲ್ಲಿ, ಅದು ಹಿಮವನ್ನೇ ಹೊದ್ದಂತಹ ಗೋಪಾಲಸ್ವಾಮಿ ಬೆಟ್ಟದಲ್ಲಿ ಸಾಕಷ್ಟು ಕಡೆ ಎಲ್ಲಿ ಕಣ್ಣಾಯಿಸಿದರೂ ಇದೇ ಹೂಗಳು ಕಾಣ್ತಾಯಿತ್ತು. ನನ್ನ ಗಮನಕ್ಕೆ ಬಂದಿದ್ದಷ್ಟೇ, ಅಲ್ಲೆಲ್ಲ ಕೂವೆ ಗೆಡ್ಡೆಗಳು ಸಾಕಷ್ಟಿವೆ. ಅವು ಪ್ರಸಾರ ಆಗಿ ಅಲ್ಲಲ್ಲಿ ಈ ಹೂವುಗಳು ಅಂದರೆ ಮಳೆಗಾಲವಾದ್ದರಿಂದ ಗೆಡ್ಡೆಗಳು ಮೊಳಕೆ ಒಡೆದು ಹೂಗಳು ಆಗಿರುವಂಥದ್ದನ್ನು ಕಾಣ್ಬೋದು. ಸಾಕಷ್ಟು ಇವೆ ಅನ್ನೋದು ಗಮನಕ್ಕೆ ಬಂತು ನನಗೆ. ಮತ್ತು ಇದರ ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಿಳ್ಕೋಬೇಕು ಅಂತೇಳಿ ನಾನು ಹುಡುಕಿದಾಗ ಸಾಕಷ್ಟು ಮಾಹಿತಿ ಸಿಕ್ತು. ಇದರ ಗೆಡ್ಡೆ ಮೂಲಂಗಿಯ ಆಕಾರದಲ್ಲಿರುತ್ತಂತೆ. ಮತ್ತು ಇದನ್ನೆಲ್ಲ ತುರಿದು ಅದನ್ನು ಹಿಟ್ಟಾಗಿ ಪರಿವರ್ತನೆ ಮಾಡಿ ಕೂವೆ ಹಿಟ್ಟು ಅಂಥೇಳಿ ಮಕ್ಕಳ ಆಹಾರವಾಗಿ, ಶಿಶು ಆಹಾರವಾಗಿ ಹಿಂದೊಮ್ಮೆ ಬಳಸಿದ ಸಂದರ್ಭ ಇದೆ. ಮುಂದೊಂದು ದಿನ ಕೂಡ ಈಗಿನ ಸಜ್ಜೆ, ಬಾರ್ಲಿ, ಸಾಕಷ್ಟು ಇದನ್ನೆಲ್ಲ ನಾವು ಬಳಸ್ತೀವಲ್ಲ ಮಿಲೆಟ್ಸ್ಗಳನ್ನ, ಅದೇ ಥರ ಮುಂದೊಂದು ದಿನ ಕೂವೆಗೂ ಕೂಡ ಅಂತಹ ಅವಕಾಶ ಸಿಗ್ಬೋದು, ಸಿಗಲಿ ಅಂತ ನಾನು ಬಯಸ್ತೇನೆ. ಏಕೆಂದರೆ ಉತ್ತಮ ಆಹಾರ ಮಕ್ಕಳಿಗೆ ಬೇಗ ಜೀರ್ಣವಾಗುತ್ತಂತೆ. ಅದನ್ನು ಮಾಡೋ ರೀತಿಯೂ ಕೂಡ ನಾನು ಗಮನಿಸಿದೆ. ಅದರ ಬಗ್ಗೆ ಮುಂದೊಂದು ವಿಡಿಯೋದಲ್ಲಿ ಅದರ ಬಗ್ಗೆ ಪೂರ್ಣ ವಿವರವನ್ನು ತಿಳಿಸೋಕ್ಕೆ ನಾನು ತುಂಬ ಕಾಯ್ತಾ ಇದ್ದೇನೆ. ಏಕೆಂದರೆ ಒಂದು ವಿನಾಶದ ಅಂಚಿನಲ್ಲಿದೆ ಮತ್ತು ಇದನ್ನು ಬೇಡ ಅಂತ ನಮ್ಮ ಆಧುನಿಕರು ಪಕ್ಕಕ್ಕಿಟ್ಟು ಫೇರಕ್ಸ್ ಅಂತ ಆಹಾರಗಳಿಗೆ ಮಾರು ಹೋಗಿದ್ದಾರೆ. ಅದರ ಬದಲು ಈ ಥರದ ಶಕ್ತಿಯುತವಾದ ಆಹಾರಗಳನ್ನು, ಇದು ಆರೋಗ್ಯವೂ ಹೌದು, ಔಷಧಿಯೂ ಹೌದು. ಹಾಗಾಗಿ ಇದನ್ನು ಮಕ್ಕಳಿಗೆ ಬಳಸೋದ್ರ ಮೂಲಕ ಈ ಕೂವೆಯ ಸಂತತಿಯನ್ನು ಉಳಿಸ್ಕೋಬೇಕಾಗಿದೆ. ಮತ್ತು ಈ ವಿನಾಶದ ಅಂಚದಲ್ಲಿ ಹೋಗದೇ ಇರೋ ಹಾಗೆ ಇದು ಬಯಲು ಸೀಮೆಯಲ್ಲೂ ಬೆಳಿಬಹುದು. ಅಂದರೆ ಎಲ್ಲರ ಮನೆಯಂಗಳದಲ್ಲೂ ಕೂಡ ಇದನ್ನು ಬೆಳೆಸ್ಬಹುದು. ಇದಕ್ಕೆ ಹೆಚ್ಚಿನ ಆರೈಕೆಯ ಅಗತ್ಯ ಖಂಡಿತ ಇಲ್ಲ. ನಾನು ನೋಡಿ ಪಾಟಲ್ಲಿ ಹಾಕಿದ್ದೀನಿ, ಅದಕ್ಕೆ ಏನೂ ಹಾಕಿಲ್ಲ. ಈಗ ಸ್ವಲ್ಪ ದಿನದ ಹಿಂದೆ ಇದ್ರ ಹೂವನ್ನು ಗಮನದಲ್ಲಿಟ್ಕೊಂಡು ನಾನು ಹೊಂಗೆ ಹೂಗಳನ್ನು ಒಂದಷ್ಟು ಇದರ ಪಾಟ್ ತುಂಬ ಹಾಕಿದ್ದೆ. ಅದರ NPK ಪ್ರಭಾವದಿಂದಲೋ ಏನೋ ಬೇಗ ಹೂವು ತಳೆದಿದೆ. ಪ್ರತಿ ವರ್ಷ ಅಂದರೆ ನಾನು ಒಂದು ವರ್ಷದಲ್ಲಿ 3 ವರ್ಷದಲ್ಲಿ 2 ಸಾರಿ ಸಿಕ್ಕಿದೆ, ಒಂದು ವರ್ಷ ಹೂ ಬಿಟ್ಟಿಲ್ಲ. ಆದರೆ ನಮಗೆ ಕುತೂಹಲ ಆ ಗೆಡ್ಡೆಯನ್ನು ನೋಡಬೇಕು ಅಂತ. ಆ ಗೆಡ್ಡೆ ನೀಲಿ ಆಕಾರದಲ್ಲಿರುತ್ತಂತೆ. ಅದನ್ನು ಕತ್ತರಿಸಿದ್ರೆ ನೀಲಿ ಆಕಾರದಲ್ಲಿದ್ದರೆ ಮಾತ್ರ ಅದರಲ್ಲಿ ಹಿಟ್ಟು ಸಿಗುತ್ತೆ ಅನ್ನುವ ಅಂದಾಜನ್ನು ನಮ್ಮ ಜನಪದರು ನಂಬಿದ್ದಾರೆ. ಇಲ್ಲ ಅಂದರೆ ಅದರಲ್ಲಿ ಹಿಟ್ಟು ಬರೋದಿಲ್ಲ. ಅದಕ್ಕೆ ಸಾಕಷ್ಟು ಹಂತಗಳಿವೆ. ಅದನ್ನು ಮಿಕ್ಸಿ, ಅದನ್ನು ಆಡಿಸಿ, ಅದರ ಮೇಲಿನ ನೀರೆಲ್ಲ ಹೋದ್ಮೇಲೆ ತಳದಲ್ಲಿ ಅದರ ಹಿಟ್ಟು ಬಂದು ಕೂತ್ಕೊಳ್ಳುತ್ತೆ. ಹಾಗಾಗಿ ಇದಕ್ಕೆ ಕೂವೆ ಹಿಟ್ಟು ಅಂತ ಹೇಳಿ ಕರೀತಾರೆ. ಒಂದೊಳ್ಳೆಯ ಔಷಧೀಯ ಗುಣವನ್ನು ಹೊಂದಿರತಕ್ಕಂಥ ಅಪರೂಪವಾದ ಈ ಗಿಡವನ್ನು ಉಳಿಸಿ ಬೆಳೆಸುವತ್ತ ನಮ್ಮ ನಿಮ್ಮೆಲ್ಲರ ಚಿತ್ತ ಇರಬೇಕಾಗಿದೆ. ಹಾಗಾಗಿ ಈ ಹೂವಿನ ವಿಶೇಷತೆಯನ್ನು ಗಮನದಲ್ಲೇ ಇಟ್ಕೊಂಡು ಇದನ್ನು ನಾನು ತಂದ ರೀತಿ ಮತ್ತು ಇದರಲ್ಲಿರ್ತಕ್ಕಂಥ ಗುಣಲಕ್ಷಣಗಳನ್ನು ನಾನು ಯೋಚನೆ ಮಾಡಿ ನಿಮ್ಮೊಂದಿಗೆ ಈ ವಿಚಾರವನ್ನು ಹಂಚ್ಕೋತಾ ಇದ್ದೀನಿ. ಒಂದೊಳ್ಳೆಯ ಸಸ್ಯ ಈ ಪ್ರಕೃತಿ ಕೊಟ್ಟಂಥ ಹೆಚ್ಚಿನ ಆರೈಕೆ ಇಲ್ಲದೆ ತಂತಾನೇ ಬೆಳೆದು, ಮೋಸ್ಟ್ಲಿ ಇದು ಕಾಡು ಪ್ರಾಣಿಗಳಿಗೆ ಆಹಾರವಾಗ್ತಿದೆಯೋ ಇಲ್ಲವೋ ಗೊತ್ತಿಲ್ಲ. ನಮ್ಮ ಜನಪದರು ಗೆಡ್ಡೆ ಗೆಣಸುಗಳನ್ನು ತಿನ್ನುತ್ತಿದ್ದ ಒಂದು ಕಾಲದಲ್ಲಿ ಇದರ ಉಪಯೋಗ ಇತ್ತೋ ಏನೋ ಗೊತ್ತಿಲ್ಲ. ಆದರೆ ಇದನ್ನು ಶಿಶು ಆಹಾರವಾಗಿ ಬಳಸುವಲ್ಲಿ ಅವರ ಜಾಣ್ಮೆ ಖಂಡಿತ ಇದೆ. ಜನಪದರು ಅಷ್ಟು ಸುಲಭವಾಗಿ ಯಾವುದೇ ಗೆಡ್ಡೆ ಗೆಣಸುಗಳನ್ನು ಮಕ್ಕಳಿಗೆ ತಿನ್ನಲಿಕ್ಕೆ ಕೊಡೋದಿಲ್ಲ. ಇದರಲ್ಲಿರ್ತಕ್ಕಂತಹ ಔಷಧೀಯ ಗುಣಗಳನ್ನು ಮನಗಂಡು ನಮ್ಮ ಪುರಾತನ ಅಜ್ಜ ಅಜ್ಜಿಯಂದಿರು ಇದನ್ನು ಬಳಸಿದರು ಅನ್ನೋದಕ್ಕೆ ಸಾಕಷ್ಟು ಪುರಾವೆಗಳಿವೆ. ಮಲೆನಾಡಲ್ಲೆಲ್ಲ ಇದನ್ನು ಕೂವೆ ಹಿಟ್ಟು ಅಂಥೇಳಿ ಸಾಕಷ್ಟು ಅಡುಗೆಗಳಲ್ಲೂ ಕೂಡ ಬಳಸೋದಿದೆ ಇದರ ಗೆಡ್ಡೆಯನ್ನು. ಇದು ಗೆಡ್ಡೆ ನೀಲಿ ಆಕಾರದಿದೆ, ಬ್ಲ್ಯಾಕ್ ಅರಿಶಿಣ ಅಂತಲೂ ಕೂಡ ಕರೀತಾರೆ. ಇದೊಂಥರ ನಿಜಕ್ಕೂ ಒಂದೊಳ್ಳೆಯ, ನಾನು ಅದರ ಬಗ್ಗೆ ತಿಳಿತಾ ತಿಳಿತಾ ತುಂಬ ಕುತೂಹಲಕ್ಕೆ ಒಳಪಟ್ಟೆ. ಒಂದೊಳ್ಳೆಯ ಗಿಡ ಇದು. ಇದನ್ನು ನಾವು ನೀವೆಲ್ಲ ಅಂಗಳದಲ್ಲಿ ಖಂಡಿತ ಬಳಸ್ಬೋದು. ನಿಮ್ಗೆ ಯಾರಿಗಾದರೂ ಈ ಗಿಡ ಬೇಕು ಅಂತ ಅಂದರೆ ಖಂಡಿತ ಆತ್ಮೀಯರಾದರೆ, ಹತ್ರದಲ್ಲಿದ್ದರೆ ಖಂಡಿತ ಅವರಿಗೆ ನಾನು ಕೊಡೋ ಪ್ರಯತ್ನ ಮಾಡ್ತೇನೆ. ಇದು ಬೇಸಿಗೆಯ ನಂತರ ತನ್ನ ಎಲೆಯನ್ನೆಲ್ಲ ಒಣಗಿಸ್ಕೊಳ್ಳುತ್ತೆ. ಆ ಸಂದರ್ಭದಲ್ಲಿ ಇದರ ಗೆಡ್ಡೆಯನ್ನು ನಾವು ಪ್ರತ್ಯೇಕ ಮಾಡಬಹುದು. ಹಾಗಾಗಿ ಅಂತಹ ಸಂದರ್ಭದಲ್ಲಿ ನೀವು ಯಾರಾದರೂ ನನಗೆ ಅದು ಬೇಕು ಅಂತ ಹೇಳಿದರೆ ಖಂಡಿತ ಕೊಡ್ತೇನೆ. ಇದಾಗಿತ್ತು ಇಂದಿನ ವಿಶೇಷ. ವಂದನೆಗಳು.